ಅಭಿವೃದ್ಧಿ ನಿಗಮದ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ 187 ಕೋಟಿ ರೂಪಾಯಿ ಪೂರ ಸಂಪೂರ್ಣವಾಗಿ ಎಸ್ಟಿ ಸಮುದಾಯದ ಹಣವನ್ನ ನುಂಗಿ ನೀರು ಕುಡಿದಂತ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ರಾಜ್ಯದಲ್ಲಿ ನಡೀತಕ್ಕಂತ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸರ್ಕಾರ.
ನೀರು ಪಕಡೆ
ಎಸ್ಟಿ ಸಮುದಾಯದ ಹಣವನ್ನ 187 ಕೋಟಿ ರೂಪಾಯಿಯನ್ನು ನುಂಗಿದಂತ ಕೀರ್ತಿ ಯಾರಿಗಾದ್ರೂ ಸಲ್ತದೆ, ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ತದೆ. ಅದರ ವಿರುದ್ಧ ಇವತ್ತ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ನಾವು ಡಿಸಿ ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ ಇದೊಂದು ಸಾಂಕೇತಿಕ ಧರಣಿ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಇವರ ಮಂತ್ರಿಗಿರಿ ಮತ್ತು ಮುಖ್ಯಮಂತ್ರಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡುವವರೆಗೂ ನಾವು ಉಗ್ರವಾದ ಹೋರಾಟವನ್ನು ಭಾರತೀಯ ಜನತಾ ಪಕ್ಷದಿಂದ ಮಾಡ್ತೇವೆ. ಅದಕ್ಕೆ ಇವತ್ತಿನ ಈ ಹೋರಾಟದಲ್ಲಿ ನಮ್ಮ ಎಸ್ಟಿ ಮೋರ್ಚಾದ ಜಿಲ್ಲೆಯ ಅಧ್ಯಕ್ಷರಾದ ಮಹೇಶ್ ಪಾಲಂ ಅವರು ಈ ಹೋರಾಟವನ್ನು ಉದ್ದೇಶಿಸಿ ಎರಡು ಮಾತಾಡಬೇಕಾಗಿ ಮಹೇಶ್ ಪಾಲಂ ಅವರಲ್ಲಿ ವಿನಂತಿಸ್ತೇನೆ.
ಸರ್ಕಾರ ಅಂತೇಳಿ ಜನರಿಗೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ಸರ್ಕಾರ ಮೊದಲೇನಪ್ಪ ಅಂದ್ರೆ ಎಸ್ಸಿ ಸಮುದಾಯದ ಹಣವನ್ನ ಲೂಟಿ ಮಾಡಿದ್ರು, ವಿವಿಧ ಯೋಜನೆಗೆ ಬಳಸಿದ್ರು. ಈಗ ಅದೇ ರೀತಿಯಾಗಿ ಎಸ್ಟಿ ಸಮುದಾಯದ ಹಣವನ್ನ ಅವರು ಆಂಧ್ರ ಬ್ಯಾಂಕ್ಗಳಲ್ಲಿ ಒಯ್ದು ಲೂಟಿ ಮಾಡಿದ್ದಾರೆ. ಕೇವಲ ದಲಿತರ ಪರವಾಗಿದ್ದು ಅಂತ ಹೇಳಿ ಅಧಿಕಾರಕ್ಕೆ ಬಂದು ಈ ರೀತಿಯಾಗಿ ದಲಿತರಿಗೆ ಅನ್ಯಾಯವನ್ನು ಮಾಡ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಧಿಕ್ಕಾರವನ್ನು ಹೇಳ್ತೇವೆ. ನೀವು ಒಂದು ವೇಳೆ ಸುಧಾರಿಸದೇ ಇದ್ರೆ ಮತ್ತೆ ದಲಿತರು ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ. ಇಂಥ ಒಂದು ನೀಚ ಸರ್ಕಾರಕ್ಕೆ ರಾಜ್ಯಪಾಲರು ರಾಜೀನಾಮೆಯನ್ನು ಕೇಳಬೇಕು, ಅವರ ವಿರುದ್ಧ ಕಾನೂನು ಹೋರಾಟವನ್ನು ನಡೆಸಬೇಕಂತೇಳಿ ರಾಜ್ಯಪಾಲರಲ್ಲಿ ಮನವಿ ಮಾಡ್ತೇನೆ. ಮತ್ತು ಈ ರಾಜ್ಯದಲ್ಲಿ ಇದೇ ರೀತಿ ಮುಂದುವರೆದರೆ ನಮ್ಮ ಭಾರತ ಜನತಾ ರಾಷ್ಟ್ರಪತಿಗಳು ಇಲ್ಲಿ ರಾಷ್ಟ್ರಪತಿ ಆಡಳಿತವನ್ನ ಜಾರಿ ಮಾಡಬೇಕು. ಯಾಕಂದ್ರೆ ಯಾವುದೇ ಒಂದು ಹಣ ಒಬ್ಬ ಎಸ್ಟಿ ಸಮುದಾಯದ ಬೇಕಾದ್ರೆ 108 ಪೇಪರ್ ಕೇಳ್ತಾರೆ. ಇವರು ಯಾವುದೇ ಪೇಪರ್ ಇರಲಿ 187 ಕೋಟಿ, ಹಾಗಿನ 1100 ಕೋಟಿ ಎಲ್ಲ ಅವರ ಗುಳು ಮಾಡಿದ್ದಾರೆ. ಅದಕ್ಕಾಗಿ ಇವ್ರ ಮೇಲೆ ನ್ಯಾಯಾಂಗ ತನಿಖೆ ಆಗಬೇಕು, ಸಂಬಂಧಪಟ್ಟವರು ಎಲ್ಲರೂ ಜೈಲಿಗೆ ಆಗ್ಬೇಕಂತೇಳಿ ಈ ಒಂದು ಹೋರಾಟದ ಮುಖಾಂತರ ನಿವೇದಿಸ್ತೇನೆ.
ಧನ್ಯವಾದಗಳು ಎಸ್ಸಿ ಮೋರ್ಚಾದ. ಈಗ ಕೂಡದ.